ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಆಮ್ಲ ಕ್ಯಾಂಡಿ ಅಂದರೆ ಸ್ವೀಟ್ ಅಲ್ಲ, ಇದು ಸಾಲ್ಟ್ ಮತ್ತು ಪೆಪ್ಪರ್ ಹಾಕಿ ಮಾಡೋದು. ಇದನ್ನು ಇಟ್ಕೊಂಡ್ರೆ 1 ತಿಂಗಳು 2 ತಿಂಗಳು ಸ್ಟೋರೇಜ್ ಆರಾಮಾಗಿ ಮಾಡ್ಬೋದು. ಹಾಗೆ ಇದು ಡೈಜೆಷನ್ ಲೆವೆಲ್ಗೆ ತುಂಬ ಇಂಪ್ರೂವ್ ಆಗುತ್ತೆ. ಒಂದು ಪಾತ್ರೆ ತೊಗೊಳ್ಳಿ, ಆ ಪಾತ್ರೆಯಲ್ಲಿ ಒಂದೆರಡು ಕಪ್ಪಷ್ಟು ನೀರು ಹಾಕಿ ಹೀಗೆ ಮತ್ತೆ ಹೋಲಿರೋ ಅಂಥ ಪಾತ್ರೆ ತಗೊಂಡು ಅದ್ರ ಮೇಲೆ ಹಾಕಿ ಅದನ್ನು ನೀಟಾಗಿ ತೊಳೆದಿಟ್ಟಿರೋ ಆಮ್ಲ ಅಂದರೆ ಇದು ಒಂದು ಬೆಟ್ಟದ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿನ ಬೇಯಿಸೋದಕ್ಕಿಡಿ. ಸ್ಟೀಮಲ್ಲಿ ಬೆಂದರೆ ಸಾಕು ನಿಮಗೆ. ಈ ಥರ ಇಲ್ಲ ಅಂದರೆ ಇಡ್ಲಿ ಪಾತ್ರೆ ಅಂತೂ ಮನೇಲಿದ್ದೇ ಇರುತ್ತೆ. ಸೊ ಇಡ್ಲಿ ಪಾತ್ರೆಲಾದರೂ ಇಡ್ಬೋದು. ಇಟ್ಬಿಟ್ಟು ಮುಚ್ಚಿ ಒಂದು 15ರಿಂದ 20 ನಿಮಿಷ ಬಿಟ್ಟರೆ ಸೊ ನೀಟಾಗಿ ಬೆಂದಿರುತ್ತೆ ಅದು. ಬಲ್ತಿದ್ರೆ ಸ್ವಲ್ಪ ಡಿಲೇ ಆಗುತ್ತೆ, ಸ್ವಲ್ಪ ಎಳೆಬಿತ್ತು ಅಂದರೆ ನೋಡಿ ಈ ಥರ ಮೆತ್ತಗೆ ಕೈಲಿ ಹೊಡೆದ್ರೆ ಹೊಡಿಬೇಕು, ಆ ಥರ ಬೇಯೋವರೆಗೂ ಬೇಯಿಸಿ. ಬೇಯಿಸಾದಮೇಲೆ ಅದನ್ನು ಬೀಜಗಳನ್ನ ಮತ್ತು ಸಿಪ್ಪೆನ, ಅದರಲ್ಲಿ ಒಳಗಡೆ ಬೀಜ ಇರುತ್ತೆ ನೋಡಿ, ಈ ಥರ ಬೀಜಗಳಿರುತ್ತೆ. ಒಡೆದ್ರೆ, ಕೈಯಲ್ಲಿ ಹೊಡೆದ್ರೆ 4 ಅಂದರೆ 5 ಭಾಗ ಆಗುತ್ತೆ ಅದು. ನೋಡಿ ಈ ಥರ. ನೀವು ಅದನ್ನೇ ಹೆಚ್ಚೋದು ಬೇಡ, ಏನು ಬೇಡ, ಕೈಲಿ ಜಸ್ಟ್ ಹೊಡೆದ್ರೆ ಸಾಕು, ಅದು ಒಡೆದೋಗುತ್ತೆ. ಹೀಗೆ ಕೈಲಿ ಹೊಡೆದ್ಬಿಟ್ಟು ಮಧ್ಯದಲ್ಲಿರೋ ಬೀಜನ ಸಪ್ರೇಟ್ ಮಾಡಿ ಒಂದು ತಟ್ಟೆಲಿ ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ಇದು ಡೈಜೆಷನ್ ಲೆವೆಲ್ಗೆ ತುಂಬ ಇಂಪ್ರೂವ್ ಆಗುತ್ತೆ. ಡೈಲಿ ಸಿಗೋಲ್ಲ ಅನ್ನೋರು ವರ್ಷದಲ್ಲಿ ಯಾವತ್ತಾದರೂ ಒಂದಿನ, ನಮ್ಮ ಬ್ಯಾಂಗ್ಳೂರಲ್ಲಂತೂ ಯಾವಾಗ ಬೇಕು ಆವಾಗಲೇ ಸಿಗುತ್ತೆ. ಸೀಸನಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ, ಅನ್ ಸೀಸನಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ನಾವು ಸೀಸನಲ್ಲಿ ತಂದುಬಿಟ್ಟು ಈಗ ಇಟ್ಕೊಂಡು ಸ್ಟೋರ್ ಅಂದರೆ ಅದನ್ನು ತುಂಬ ದಿನಗಳ ಕಾಲ ಇಡೋಕ್ಕಾಗಲ್ಲ, ಇಟ್ಟರೆ ವಾರ ಅಥವಾ 15 ದಿನ ಇಡ್ಬೋದು ಅಷ್ಟೇ. ಅದಕ್ಕೆ ಈ ಥರ ಮಾಡಿಟ್ಕೊಂಡ್ರೆ ಒಂದು ತಿಂಗಳಲ್ಲ, ಒಂದು 6 ಮಂತ್ವರೆಗೂ ಏರ್ ಕಂಟೈನರಲ್ಲಿ ಇಟ್ಕೊಂಡ್ಬಿಟ್ರೆ ಡ್ರೈ ಮಾಡಿಸಿ 6 ಮಂತ್ವರೆಗೂ ಬಳಸ್ಬೋದು. ಅದಕ್ಕೆ ಸ್ವಲ್ಪ ಉಪ್ಪು, ನೀವು ವೈಟ್ ಸಾಲ್ಟ್ ಬೇಡ ಅಂದರೆ ರಾಕ್ ಸಾಲ್ಟ್ ಅಥವಾ ಕೆಂಪುಪ್ಪು ಸಿಗುತ್ತಲ್ಲ, ಅದು ಹಾಕಿದರೆ ಇನ್ನೂ ಒಳ್ಳೆಯದು. ಅದ್ರ ಜೊತೆಗೆ ಪೆಪ್ಪರ್ ಪೌಡ್ರು, ರುಚಿ ತಕ್ಕಷ್ಟು ಉಪ್ಪು ಹಾಕಿ, ಅದಾದಮೇಲೆ ಪೆಪ್ಪರ್ ಪೌಡ್ರ್ ಹಾಕಿ. ಪೆಪ್ಪರ್ ಪೌಡ್ರು ತುಂಬಾ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಇದರಿಂದ ಡೈಲಿ 1 ಅಥವಾ 2 ತಿನ್ನೋದ್ರಿಂದ ಗ್ಯಾಸ್ಟಿಕ್ಕು, ಹುಳಿ ತೆಗು ಈ ಥರದ್ದು ಯಾವುದೇ ಸಮಸ್ಯೆಗಳು ಬಂದರೆ ಕಡಿಮೆ ಆಗುತ್ತೆ. ಇದು ಹೊಟ್ಟೆ ಉಬ್ಬರ ಈ ಥರದ್ದೆಲ್ಲ ಸಮಸ್ಯೆಗಳನ್ನ ಕಡಿಮೆ ಮಾಡುತ್ತೆ ಆಮ್ಲ. ಆಮ್ಲ ಜ್ಯೂಸು ತುಂಬ ಒಳ್ಳೆಯದು. ಆದರೆ ಎನಿ ಟೈಮ್ ಆಮ್ಲ ಜ್ಯೂಸ್ ಸಿಗಲ್ಲ ಅಥವಾ ಆಮ್ಲ ಸಿಗಲ್ಲ ಅಂತ ಹೇಳಿ ಈ ಥರ ಮಾಡಿಟ್ಕೊಂಡ್ರೆ ನೀವು 3 ತಿಂಗಳು ಅಥವಾ 6 ತಿಂಗಳು ಸ್ಟೋರ್ ಮಾಡಿ ಆರಾಮಾಗಿ ಇಟ್ಕೋಬೋದು. ಇದನ್ನು ಬಿಸಿಲಲ್ಲಿ ಡ್ರೈ ಆಗೋವರೆಗೂ, ಪೂರ್ತಿ ಡ್ರೈ ಆಗೋವರೆಗೂ ಒಣಗಿಸ್ಬೇಕು. ನೋಡಿ ಈ ಥರ ಉಪ್ಪು ಮತ್ತು ಪೆಪ್ಪರ್ ಪೌಡ್ರು ನೀಟಾಗಿ ಅಂಟ್ಕೊಂಡಿದೆ. ಈ ಥರ ಅಂಟಿ ಅದಾದಮೇಲೆ ಅದನ್ನು ಬಿಸಿಲಿಗೆ ಇಡಬೇಕು. ನಾನು ಒಂದೊಂದು ತಟ್ಟೆ, 2 ತಟ್ಟೆಲಿ ತುಂಬ ಜಾಸ್ತಿ ಇತ್ತು, ಅದಕ್ಕೆ ಎರಡೆರಡು ತಟ್ಟೆಯಲ್ಲಿ ಒಂದೊಂದೇ ಬರೋ ರೀತಿ ಹಾಕಿಬಿಟ್ಟು ಅದನ್ನು ಬಿಸಿಲಲ್ಲಿ ಅಂದರೆ ತೆಳ್ಳಗೆ ಹಾಕಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆರಾಮಾಗಿ ಸ್ಟೋರ್ ಮಾಡ್ಬೋದು. ನೀವು 6 ತಿಂಗಳಿಟ್ಟರು ಏನು ಕೆಡಲ್ಲ, ಏನೂ ಆಗಲ್ಲ, ಹುಳಿಯಲ್ಲ, ಹುಳ ಹತ್ತಲ್ಲ, ಏನೂ ಆಗಲ್ಲ. ಸೊ ಬಳಸಿದ್ದೀನಿ ನಾನು, ಒಂದನ್ನು ತಿಂದ್ಬಿಟ್ಟು ಬಳಕೆ ಮಾಡ್ಕೊಳ್ಳಿ. ಇದರಿಂದ ಡೈಜೆಷನ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Bye, see you.